ಬಳಗಕ್ಕೆ ತಮ್ಮೆಲ್ಲರ ಪರವಾಗಿ ಒಂದು ಹ್ಯಾಟ್ಸಾಪ್ ಹೇಳಕ್ಕೆ ಬಯಸ್ತೇನೆ ನಾನು. ಯಾಕೆ ಅಂತಂದರೆ ಇವತ್ತು ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಮುತ್ತುಗಳನ್ನು ಆಯ್ಕೆ ಮಾಡಿಕೊಂಡು, ಯಾಕೆ ಅಂತಂದರೆ ಪ್ರಶಸ್ತಿಗೆ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಹೊತ್ತಿನಲ್ಲಿ ಸಾಕಷ್ಟು ಸವಾಲುಗಳು ಆಯ್ಕೆ ಮಾಡುವವರ ಮುಂದೆ ಬರ್ತವೆ. ಆ ಸವಾಲುಗಳನ್ನು ಎದುರಿಟ್ಟುಕೊಂಡು ಸಹ ಮುತ್ತುಗಳನ್ನು ಆಯ್ಕೆ ಮಾಡುವ ಮೂಲಕ, ಯಾಕೆ ಅಂತಂದರೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಸಿದ್ದು ಪಾಟೀಲ್ರಾಗಿರ್ಬೋದು, ಶಾಬಾದಿಯವರಾಗಿರ್ಬೋದು, ಚಕೋರ್ ಮೆಹ್ತಾ ಆಗಿರ್ಬೋದು, ಜಯತೀರ್ಥ ಪಾಟೀಲ್ ಅವರಾಗಿರ್ಬೋದು, ನಿಂಗಣ್ಣ ಅವರಾಗಿರ್ಬೋದು, ಇವರೆಲ್ಲರೂ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಮಾಡಿರುವ ಕೆಲಸ ಇದೆಯಲ್ಲ, ಅದು ನಿಜಕ್ಕೂ ಶ್ಲಾಘನೀಯ ಮತ್ತು ಅಮೋಘವಾದಂಥದ್ದು. ಯಾಕೆ ಅಂತಂದರೆ ನಾವು ವೈದ್ಯೋ ನಾರಾಯಣರ ಅಂತ ಕೇಳ್ತೀವಿ. ನಮ್ಮ ಜೇವರ್ಗಿ ತಾಲೂಕಿನಾಗ ಸಿದ್ದು ಪಾಟೀಲ್ ಅವರು, ಹಿಂದೆ ಎಸ್ ಎಸ್ ಪಾಟೀಲ್ ಅವರು ತಕ್ಕನು ನಾವೆಲ್ಲರೂ ಯಾರು ನೆನೆಸ್ತಿದ್ದೀವಿ ಅಂತಂದರೆ ಆಪತ್ಕಾಲಕ್ಕೆ ಯಾರು ನೆನಪಾಗ್ತಿದ್ರು ಅಂದ್ರೆ ಸಿದ್ದು ಪಾಟೀಲ್ ನೆನಪಾಗ್ತಿದ್ರು. ಜೇವರ್ಗಿ ತಾಲೂಕಿನ ಯಾವುದೇ ಹಳ್ಳಿಯಾಗ ಹೋಗ್ರಿ, ಆರಾಮ್ ತಪ್ಪಿತು ಅಂದರೆ ಸಿದ್ದು ಪಾಟೀಲ್ ಬಲ್ಲಿ ಹೋಗ್ರಿ ಅಂತ ಹೇಳ್ತಿದ್ರು. ಅಂಥ ಕೆಲಸವನ್ನು ಅವತ್ತು ಸಿದ್ದು ಪಾಟೀಲ್ ಅವ್ರು ಮಾಡ್ಕೊಂಡು ಬಂದಿದ್ದರು. ಇವತ್ತು ಅವರು RCH ಅಧಿಕಾರಿಯಾಗಿ ಬಡ್ತಿ ಹೊಂದಿ ಇವತ್ತು ಇಡೀ ಕಲಬುರಗಿ ಜಿಲ್ಲೆಯ ಜನರ ಆರೋಗ್ಯ ನೋಡುವಂಥ ಒಂದು ಮಹತ್ವದ ಹೊಣೆಗಾರಿಕೆ ಇವತ್ತು ಅವ್ರ ಮೇಲಿದೆ. ಅವ್ರನ್ನ ಗುರುತಿಸುವುದರ ಜೊತೆಗೆ ಪಕ್ಕದಲ್ಲಿ ಕೂತಂಥ ಶಾಬಾದಿ ಶರಣರು, ನಿಜಕ್ಕೂ ಅವರೊಬ್ಬರು ಭಾಳ ಶರಣಜೀವಿ. ಕಲಬುರಗಿಯಲ್ಲಿ ಎಲ್ಲೇ ಒಂದು ಒಳ್ಳೆಯ ಕಾರ್ಯಕ್ರಮ ಇರಲಿ, ಕೆಟ್ಟದ್ದಿರಲಿ, ಯಾವುದೇ ಇರಲಿ, ಆ ಕಾರ್ಯಕ್ರಮದ ಆ ಎಲೆ ಏನದ ಅಲ್ಲಿ ನಿಂತು ಆ ಜವಾಬ್ದಾರಿಯನ್ನು ಹೊತ್ಕೊಂಡು ಮಾಡುವಂಥ ಏಕೈಕ ವ್ಯಕ್ತಿಯಾಗಿದ್ದರು ಅವರು. ಅವ್ರ ಜೊತೆ ಇನ್ನೊಬ್ಬರು ಸಾರಥಿ ಇದ್ದರು, ಅವರೊಬ್ಬ ಸಾರಥಿ ಜಂಬನಗೌಡರು ಇದ್ದರು. ಇವತ್ತು ಅವ್ರು ನಮ್ಮನ್ನು ಅಗಲಿದ್ದಾರೆ. ಜಂಬನಗೌಡರು ಶಾಬಾದಿಯವ್ರು ನಿಂತರು ಅಂತಂದರೆ ಕಲಬುರಗಿಯ ಎಲ್ಲ ಸಮಾಜಮುಖಿ ಕೆಲಸಗಳು ಭಾಳ ಸರಳಾಗಿ ಸುಸೂತ್ರವಾಗಿ ನಡೆಯುವಂಥ ಕೆಲಸಗಳು ಆಗ್ತಿದ್ವು. ಅಂಥವರು ಜೊತೆಗೆ ಇವತ್ತು ನಾವೇನಾದರೂ ಒಂದು ಒಳ್ಳೆಯ ಎಜುಕೇಷನ್ ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ಅಂತಂದ್ರೆ ಮೊದಲು ಯಾರು ನೆನಪತ್ತೆ? SRN Mehta ಶಾಲೆ ನೆನಪಾಗ್ತದೆ. ಅಂಥವ್ರನ್ನ ಗುರುತು ಮಾಡಿ ಇವತ್ತು ಮೆಹ್ತಾ, ನಮ್ಮ ಚಕೋರ್ ಮೆಹ್ತಾ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಹಾಗೆ ಇವತ್ತು ಜನರು ಆಪತ್ಕಾಲಕ್ಕೆ ನೆನೆಸ್ಕೊಳ್ಳೋದು ಡಾಕ್ಟ್ರನ್ನು ಬಿಟ್ಟರೆ ಒಬ್ಬ ಸೈನಿಕ, ನಂತರ ಬರೋದು ಒಬ್ಬ ಪತ್ರಕರ್ತ. ನಾವು ಯಾರೋ ಚಲೋ ಕಾಲಕ್ಕೆ ಯಾರೂ ನೆನಪಾಗಲ್ಲ, ಜರ್ನಲಿಸ್ಟ್ಗಳು, ಪತ್ರಕರ್ತರು ಯಾರಿಗೆ ಒಳ್ಳೆ ಕಾಲಕ್ಕೆ ನೆನಪಾಗಲ್ಲ ನಾವು. ಯಾಕೆ ಅಂತಂದರೆ ಪತ್ರಕರ್ತರು ಯಾವಾಗ ನೆನಪಾಗ್ತಾರ ಅಂತಂದರೆ ದೇವರು ಆಪತ್ಕಾಲಕ್ಕೆ ನೆನಪಾಗ್ತಾನೆ, ಸೈನಿಕ ವೈರಿ ದಾಳಿ ಮಾಡಿದಾಗೆ ನೆನಪಾಗ್ತಾನೆ, ಡಾಕ್ಟರು ಆರೋಗ್ಯ ಕೆಟ್ಟಾಗೆ ನೆನಪಾಗ್ತಾನೆ, ಪತ್ರಕರ್ತ ತಮ್ಮ ಸಂಕಷ್ಟಗಳು ಬಂದಾಗ ಹೇಳ್ಕೊಲಿಕ್ಕೆ ಪತ್ರಕರ್ತನ. ಹಾಗೆ ಒಬ್ಬ ಜನಮನದ ಪತ್ರಕರ್ತನಾಗಿ ಜನರ ನಾಡಿ ಮಿಡಿತವನ್ನು ಆಳುವ ವರ್ಗಕ್ಕೆ ತಿಳಿಸುವಂಥ ಕೆಲಸ ಮಾಡುವಂಥ ನನ್ನ ಹಿರಿಯರಾದಂಥ ಜಯತೀರ್ಥ ಪಾಟೀಲ್ ಅವ್ರನ್ನ ಆಯ್ಕೆ ಮಾಡುವ ಮೂಲಕ, ಒಬ್ಬ ಸೂಕ್ತ ವ್ಯಕ್ತಿನ ಆಯ್ಕೆ ಮಾಡುವ ಮೂಲಕ ಇವತ್ತು ಸಾಹಿತ್ಯ ಸಾರಥಿ ಬಳಗ ಒಂದು ಮಾದರಿ ಕೆಲಸ ಮಾಡಿದೆ. ಹಾಗೆ ಇಬ್ಬರು ಸಾಹಿತಿಗಳು ಮತ್ತು ಒಬ್ಬ ಟೀಚರ್ ಇದ್ದಾರೆ, ನಿಂಗಣ್ಣವರು ಮತ್ತು ನನ್ನ ಹಿರಿಯಕ್ಕ ಕಾವ್ಯಶ್ರೀ ಮಾಗ ಅವರು. ಅವರು ಹೆಂಗಂತಂದ್ರೆ ಕಾವ್ಯಶ್ರೀ ಮಾಗ ಅವರು ಕಲಬುರಗಿಯ ಆಧುನಿಕ ಅಕ್ಕ ಮಹಾದೇವಿ ಅಂತಂದು ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದರೆ ಅವರ ಸರಳತೆ, ಸಾತ್ವಿಕ ಜೀವನ, ಶರಣ ಜೀವನ, ಅವರು ಬಸವಾದಿ ಶರಣರ ಮೇಲೆ ಇರ್ತಕ್ಕಂಥ ಅಧ್ಯಯನಶೀಲತೆ ಇದೆಯಲ್ಲ, ಅದು ನಿಜಕ್ಕೂ ಈ ನಮ್ಮ ಕುಳಿತಂಥ ನವಪೀಳಿಗೆಗೆ ಒಂದು ಮಾದರಿ ಅಂತ ಬಯಸ್ತೀನಿ. ಹಾಗೆ ನಮ್ಮ ಚಿ.ಸಿ. ಲಿಂಗಣ್ಣವರು ಜೋಸೆಫ್ ಕಾಲೇಜಿನ ಪ್ರಾಚಾರ್ಯರಾಗಿ, ಜೊತೆಗೆ ನಮ್ಮ ಕಲ್ಯಾಣರಾವ್ ಸರ್ ಶ್ರೀವಂತವರು ಸಹ ಒಬ್ಬ ಒಳ್ಳೆಯ ಕಾಲೇಜಿನ ಶಿಕ್ಷಕರು, ಕೊನೆಗೆ ಶಿಕ್ಷಕರು, ಲಾಸ್ಟ್ ಶಿಕ್ಷಕರು, ಅಲ್ಲಿ ಅಕ್ಕರು ಶಿಕ್ಷಕರು. ಅಂದರೆ ಶಿಕ್ಷಣ ಕ್ಷೇತ್ರದ ಮತ್ತು ಸಾಹಿತ್ಯ ಕ್ಷೇತ್ರದನ್ನು ಎಲ್ಲರನ್ನ ಗುರುತಿಸಿ ಒಂದು ಅಮೋಘವಾದ ಕೆಲಸವನ್ನು ಇವತ್ತು ನಿರುಗುಡಿಯವರು ಮಾಡಿದ್ದಾರೆ. ಅದಕ್ಕೆ ನಾನು ನಿರುಗುಡಿಯವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಂತಂದರೆ ನಿರುಗುಡಿಯವರು ಒಂದು ಉನ್ನತ ಹುದ್ದೆಗೆ ಇರಬೇಕಂತ ಪೂಜ್ಯ ಅಪ್ಪಾಜಿಯವರು ಅಂದರು. ಅದು ಅರೆಬರೆಯಾಗಿದೆ, ಮುಂದಿನ ದಿನಮಾನ ಪೂರ್ಣ ಆಗಲಿ ಅಂತ ಹೇಳಿ ನಾನು ತಮ್ಮೆಲ್ಲರ ಪರವಾಗಿ ಹಾರೈಸಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹೊರಟಾಗ 108 ಅಡೆತಡೆಗಳು ಬರ್ತವೆ. ಅವೆಲ್ಲವನ್ನು ನಾವು ಮೆಟ್ಟಿ ನಿಂತಾಗ ಮಾತ್ರ ನಾವು ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಅವಕಾಶ ಕಲಬುರಗಿ ಜಿಲ್ಲೆಯ ಜನರು, ಸಾರಸತ್ವದ ಲೋಕದ ಜನರು ಮುಂದಿನ ದಿನಮಾನಗಳಲ್ಲಿ ನಿರುಗುಡಿಯವರಿಗೆ ಕಲ್ಪಿಸ್ತಾರ ಅಂತ ಅನ್ನೋ ಆಶಾಭಾವನೆಯೊಂದಿಗೆ ನಾನು ಒಂದು ಆಗಲೇ ಪೂಜ್ಯರು ಒಂದು ಮಾತು, ಇವರು ಬಳಿಗಾರ್ ಸರ್ ಒಂದು ಮಾತಂದರು, ಏನು ಅಂತಂದರೆ ಸರ್ಕಾರದಿಂದ ಸಿಗುವ ಸನ್ಮಾನಗಳು ನಮ್ಮ ಹಕ್ಕು ಅಂತ ಕೇಳಬೇಕು ಅಂತ ತಿಳಿಸಿದ್ರು. ಸರ್ ಹಕ್ಕಲ್ಲ ಸರ್, ಹಕ್ಕಾಗಿದೆ ಅದು. DM Nanjundappa ಅವರ ವರದಿ ಪ್ರಕಾರ ಈ ಭಾಗದ ಹಿಂದುಳಿದ ಪ್ರದೇಶದ ಈ ಭಾಗಕ್ಕೇನಿದೆ ಪ್ರತಿಯೊಂದು ಪ್ರಶಸ್ತಿಗಳಲ್ಲೂ ಪಾಲುವನ್ನು ಕೊಡಬೇಕು ಅಂತ ಅನ್ನೋದು. ಅನುಷ್ಠಾನ ಮಾಡ್ಬೇಕು. ಯಾರು ಮಾಡ್ಬೇಕಂದ್ರೆ ನಮ್ಮ ಅವ್ರು ಮಾಡಬೇಕು, ಅಲ್ಲಂಪ್ರಭು ಅವರು ಪುತ್ರ ಅಭಿಷೇಕ್ ಪಾಟೀಲ್ ಅವ್ರು ಮಾಡಬೇಕು ಅಂತ ಕೆಲಸವನ್ನು ಮಾಡುವ ಮೂಲಕ. ಯಾಕೆ ಅಂತಂದರೆ ನಂಜುಂಡಪ್ಪ ವರದಿ ಪ್ರಕಾರ ಪ್ರತಿಯೊಂದು ಅಕಾಡೆಮಿ, ರಾಜ್ಯೋತ್ಸವ, ಬೇರೆ ಬೇರೆ ಅಕಾಡೆಮಿಗಳು, ಇವೆಲ್ಲ ಪ್ರಶಸ್ತಿಗಳಲ್ಲಿ ಈ ಹಿಂದುಳಿದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷವಾದಂಥ ಮೀಸಲನ್ನು, ಅಂದರೆ ಒಂದಿಷ್ಟು ಪ್ರಶಸ್ತಿಗಳು ಈ ಭಾಗಕ್ಕೆ, ಅಂದರೆ ಮುಂದುವರಿದ ಮೈಸೂರು ಕರ್ನಾಟಕ, ಈ ಮಧ್ಯ ಕರ್ನಾಟಕದ ಜೊತೆಗೆ ನಮ್ಮ ಭಾಗದ ಸಾಹಿತಿಗಳು, ಕಲಾವಿದರು, ಒಬ್ಬ ವ್ಯಕ್ತಿಗಳೆಲ್ಲರೂ ಪೈಪೋಟಿ ಮಾಡಬೇಕು ಅಂತಂತಂದರೆ ಆ ಪ್ರಶಸ್ತಿಗಳು ಸಹ ನಮ್ಮ ಕಲಾವಿದರಿಗೆ, ನಮ್ಮ ಸಾಹಿತ್ಯ ಸಿಗಬೇಕು ಅಂತ ಕೆಲಸ ಮಾಡುವಂಥದ್ದನ್ನು ಸರ್ಕಾರದ ಮೇಲೆ ಒತ್ತಡ ಹೇರುವಂಥ ಕೆಲಸವನ್ನು ನಮೋಶಿಯವರು ಮತ್ತು ನಮ್ಮ ಸಹೋದರ ಅಭಿಷೇಕ್ ಪಾಟೀಲ್ ಅವರ ತಂದೆಯ ಮೂಲಕ ಮಾಡಲಿ ಅಂತ ನಾವು ಆಶಾಭಾವನೆ ವ್ಯಕ್ತಪಡಿಸ್ತೀನಿ. ಯಾಕೆ ಅಂತಂದರೆ
ರಾಜ್ಯ ಮಟ್ಟದ ಸಾಹಿತ್ಯ ಸಾರಥಿ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತದೆ. ಡಾಕ್ಟರ್ ಲಿಂಗಣ್ಣ ಗೋನಾಳ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಸನ್ಮಾನ್ಯ ಶ್ರೀ ಡಾಕ್ಟರ್ ನಾಡೋಜ ಮನು.